ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಸ್ಪೀಕ್ ವಿತ್ Sushan. ಸ್ನೇಹಿತರೆ, ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಅದನ್ನ ಬಹಳ ಅದ್ದೂರಿಯಿಂದ ನಾವೆಲ್ಲರೂ ಆಚರಿಸ್ತೀವಿ. ಈ ವರ್ಷ ಸಹ ನಿನ್ನೆ ಬಹಳ ಅದ್ಭುತವಾಗಿ ಆಚರಿಸಿದ್ವಿ. ನಾನು ಇವತ್ತೊಂದು ಅಫಿಷಿಯಲ್ ವಿಡಿಯೋ ಮಾಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಇಡೀ ನವೆಂಬರ್ ತಿಂಗಳನ್ನೇ ನಾವು ಕನ್ನಡವನ್ನ ಕನ್ನಡ ರಾಜ್ಯೋತ್ಸವ ಅಂತ ಆಚರಿಸ್ತೀವಿ ಆಕ್ಚುಲಿ ಹೇಳ್ಬೇಕಂದ್ರೆ. ಬಟ್ 1ನೇ ತಾರೀಕು ಒಂದು ಸ್ಪೆಸಿಫಿಕ್ ಡೇಟ್ ಅಷ್ಟೇ. ಬಟ್ ನನ್ನ ಪ್ರಕಾರ ಕನ್ನಡ ರಾಜ್ಯೋತ್ಸವವನ್ನ ನಾವು ಪ್ರತಿ ದಿನ, ಪ್ರತಿ ನಿಮಿಷವೂ ನಮ್ಮ ಜೀವನದಲ್ಲಿ ಆಚರಿಸ್ಬೇಕು. ಯಾಕಂದ್ರೆ ನಾವು ಕನ್ನಡಿಗರಾಗಿ ಹುಟ್ಟಿರುವಂಥದ್ದೇ ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಸ್ನೇಹಿತರೆ, ನಿನ್ನೆ ನಾನು ಆಕ್ಚುಲಿ ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗಿದ್ದೆ. ಸಾಧಾರಣ 70 ಜನಕ್ಕೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ವಿತರಿಸಲಾಯಿತು. ನನಗೆ ಇದರಲ್ಲಿ ಒಂದೆರಡು ಆಕ್ಷೇಪಗಳಿದ್ದಾವೆ, ವ್ಯಕ್ತಿಗಳ ಮೇಲಲ್ಲ, ಬಟ್ ಜನರಲಿ ಈ ಪ್ರಶಸ್ತಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಮೇಲೆ. ಇಲ್ಲಿ ಕೆಲವರಿಗೆ ಅವಾರ್ಡ್ಗಳು ಸಿಗುತ್ತೆ. ಯಾರೋ ಒಬ್ರು ಅಜ್ಜಿ ಡೆಲಿವರಿ ಮಾಡಿದ್ರಂತೆ, ಅದೆಷ್ಟೋ ಜೀವಗಳನ್ನ ಡೆಲಿವರಿ ಮಾಡಿದಾರಂತೆ. ಬಟ್ ಅವ್ರಿಗೊಂದು ಅವಾರ್ಡ್ ಸಿಕ್ಕಿದೆ. ಯಾವ ಸಮಯದಲ್ಲಿ ಸಿಕ್ಕಿದೆ ಅಂದ್ರೆ, ಪಾಪ ಅಜ್ಜಿಗೆ ಹೋಗ್ಬಿಟ್ಟು ಮೈಕ್ ಹಿಡಿದ್ರೆ ಮೈಕಲ್ಲಿ ಮಾತಾಡೋದಕ್ಕೂ ಆಗಲ್ಲ, ಅವ್ರಿಗೆ ಇನ್ನೊಬ್ರು ಯಾರೋ ಬೇಕು. ಆ ತರದ ಪರಿಸ್ಥಿತಿಯಲ್ಲಿ ಒಂದು ಅವಾರ್ಡ್ ಸಿಕ್ಕಿದೆ. ಅಂದ್ರೆ ನಿಮ್ ಬಂದಿರುವಂತ ವಿಕ್ಟ್ರಿಯನ್ನ ನಿಮ್ಗೆ ಎಂಜಾಯ್ ಮಾಡೋದಕ್ಕೂ ಒಂದು ಟೈಮ್ ಇರಲ್ಲ. ಯಾವಾಗ ಎಂಜಾಯ್ ಮಾಡ್ಬೇಕು? ಸತ್ತಾದ್ಮೇಲೆ ಸ್ವರ್ಗದಲ್ಲಿ ಹೋಗಿ ಎಂಜಾಯ್ ಮಾಡ್ಬೇಕಾ ಮಿಸ್ಟರ್ ಸಿದ್ದರಾಮಯ್ಯ ಅವರೇ ಅಂಡ್ ಹೂಎವರ್? ಯಾವುದೇ ಸರ್ಕಾರ ಬಂದ್ರು ಇದೇ ಕತೆ. ನಾನು ಯಾವ್ದು ಸರ್ಕಾರನ ಪಾಯಿಂಟ್ ಮಾಡ್ತಿಲ್ಲ, but as a whole system ಅನ್ನ ಪಾಯಿಂಟ್ ಮಾಡ್ತಿದ್ದೀನಿ. ವೆನ್ ದುಡ್ಡಿದ್ದವರಿಗೆ ಒಂದು ನ್ಯಾಯ, ದುಡ್ಡಿಲ್ಲದವರಿಗೆ ಇನ್ನೊಂದು ನ್ಯಾಯನ? ಅಂದ್ರೆ ದುಡ್ಡಿಲ್ಲದೆ ಇದ್ದವ್ರಿಗೆ ಇನ್ನೇನ್ ಸತ್ತೋಗ್ತಾರೆ ಅನ್ಬೇಕಾದ್ರೆ ತಂದು ಅವಾರ್ಡ್ ಕೊಡ್ತೀರಾ. ಅವಾಗ ನಾವು ಅನ್ಭವಿಸೋದಾದ್ರೆ ಹೆಂಗೆ? ಆಕ್ಚುಲಿ ನಾವು ಒಂಥರ ಈಗ ದುಡ್ಡಿಲ್ದೇ ಇರೋರು ಅಂತ ಹೇಳೋದಕ್ಕಿಂತ ಲೋವರ್ ಮಿಡ್ಲ್ ಕ್ಲಾಸ್ ಜನರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಇನ್ನೊಂದು ವಿಚಾರ.